ಎಲ್ರಿಗೂ ನಮಸ್ಕಾರ and welcome back to our YouTube channel. Yes, thumbnail ನೋಡಿ ನೀವು ಆಲ್ರೆಡಿ ಗೆಸ್ ಮಾಡಿರ್ತೀರಾ, vaishu ಬೆಂಗಳೂರಿಗೆ ಬಂದಿದ್ಲು ಆ್ಯಂಡ್ ಅವಳು ಯಾಕೆ ಬಂದಿದ್ಲು, ಏನಾಯಿತು ಅನ್ನೋದು ಈ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಈ ಚಳಿಯಲ್ಲಿ ನಾನು ಹೊರಟಿದ್ದು ಮೆಜೆಸ್ಟಿಕ್ಕಿಗೆ. ಅವಳು ಮೆಜೆಸ್ಟಿಕ್ಕಿಗೆ ಬಂದಿದ್ಲು, ಸೊ ಅವಳನ್ನ ಪಿಕ್ ಮಾಡಬೇಕು ಅಂತ ನಾನು ಆಟೋ ಬುಕ್ ಮಾಡ್ಕೊಂಡು ಹೊರಟೆ. ಆಟೋ ಸಿಗುತ್ತಾ ಇಲ್ವೋ ಅನ್ನೋದು ಡೌಟ್ ಇತ್ತು, ಬಟ್ ನಾನು ಬುಕ್ ಮಾಡಿದ ತಕ್ಷಣ ಆಟೋ ಸಿಕ್ಕಿದ್ರಿಂದ ಹೊರಟೆ ನಾನು. ಆ್ಯಂಡ್ vaishu ಕೂಡ ಅಲ್ಲೇ ವೇಟ್ ಮಾಡ್ತಿದ್ಲು. ಆ್ಯಂಡ್ ಫೈನಲಿ ನಾನು ಅವಳನ್ನ ಅಲ್ಲಿ ಮೀಟ್ ಮಾಡಿದೆ.
ಯಾನ್ ಅಂಚಿತಿ ಒಲ್ಪ ಜತ್ತಿನಲ್ಲ
ಅಲ್ಲು ಜತ್ತದ.
ನಿಕ್ ಮರ್ಲ ನಿಕ್ ಅಲ್ಲೇ ಉಂತ್ಲ ಬಂದ ತಾನು. ಆಮೇಲೆ ಲೋಡೆ ಬಂದು ಮತ್ತೆ ಹೇಗಿತ್ತು ವೈಶ್? ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಇದೊಂದು ಏನಿದೆ ಟೊಪ್ಪಿ ಅದು ನೈಸ್ ಬೊಡ್ಚಿ.
ಬೆಳಗಿನ ಜಾವ ಮೂರು ಗಂಟೆ ಕಾಲ್ ಮಾಡ್ಕೊಂಡು ಬಂದಿದ್ದೇನಂತೆ.
ಅವು ಬತ್ತನ ಬಾಕಿ ಏನಂತ ಯಾವ ಒಂದ್ಸತಿ ಎಣ್ಣೆ ಅಲ್ಲಿ ಅಡ್ಲೆ ಪೋದು, ಬಟ್ ಹೆಂಗ್ ಮೂಲು ಓಲ್ಕುಂದಂದೆ ಗೊತ್ತಿಜ್ಜಿ.
ಮೆಜೆಸ್ಟಿಕ್.
ಬಕ್ಕ ಮನ್ಪನೆ ಸೀದಾ ಕಾಲ್ ಮಾಡಿ. ಓಕೆ.
ಹ್ಮ್. ನಡೆಯುವುದಂದ್ರೆ ಉದಾಸೀನ ಇಂಥವರಿಗೆಲ್ಲ. ಫಸ್ಟ್ ಟೈಮ್ ಮೆಜೆಸ್ಟಿಕ್ ಇಷ್ಟು ಖಾಲಿ ಉಂಟು ಅನ್ಸುತ್ತೆ. ಏನು ಹೇಳ್ತೀನಿ, ಚಪ್ಪಲ್ ಕ್ಲೀನ್ ಅಂತ ಅವಳಿದು. Vaishu, how's the ride? How's the ride?
ಯಾನ್ ಚಳಿ ತುಂಬ ಐಸ್ ಅಪ್ಪ.
ಒಂದು ತುವರೆಗೆ ಮಂಚಿನ ಜವ ಐಸ್ ಫೋನ್ ಮಾಡ್ತಪ್ಪ. ಮತ್ತೆ ಬೆಂಗಳೂರು ಹೇಗೆ ಅನ್ಸ್ತುಂಟು?
ಇನ್ನು ಚಳಿ ಮೂರು ದಿನ ಇತ್ತು ಮರ ಕಟ್ಬೋದೇನದ.
Welcome to Bengaluru vaishu.
ಯಾ ಬೈದು.
ಚಂದ ಉಂಟಾ? ಕಿವಿ ಕೋಲ್ಡ್. ಗೊಂಗಲ ತೋಚೊಂದಿಲ್ಲ. ಸೊ ಇವಳೀಗ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಿದ್ದಾಳೆ, ಸಾರಿ, ಇಂಟರ್ವ್ಯೂಗೆ. Vaishu, all the best.
ಈ ಪಾರ್ಟ್ಸ್ ಅಯ್ಯೋ.
ಇಜ್ಜಿ, ಸೆಲೆಕ್ಟ್ ಆಂಡ ಮಾತ್ರ ಪಾಡು. ಮತ್ತೆ ಹೇಗನ್ಸ್ತುಂಟು?
ಹೆಂಗ್ ಬಡ ಬಡ ಒಂದು ಹೆಚ್ಚು ಕ್ವಶನ್ ಕೇಳಂದ್ರೆ ಸೀದಾ ಪಾಸ್ ಮಾಡ್ತಾನೆ.
All the best.
Thank you.
So vaishu ಬರ್ಬೇಕಾದ್ರೆ ಮಳೆಲ್ಲ ಹಿಡ್ಕೊಂಡು ಬಂದಿದ್ದಾಳೆ.
ಅವು ಮೊನ್ನೆ ಮೊನ್ನೆಯಿಂದ ಸಹ ಇತ್ತು ಮಳೆ.
ಮತ್ತೆ ಹೇಗನ್ಸ್ತುಂಟು?
ಭಯ.
ಕಂ ಕಂಪನಿ ಮುಂದೆ ಬಂದು ನಿಂತಿದ್ದೇವೆ.
ನಾವು ಬಿಫೋರ್ ಟೈಮ್ ಇದ್ವಿ, ಆನ್ ಟೈಮ್ ಅಲ್ಲ ಅಲ್ಲ vaishu?
ಹಾ, ಒಂದು ಗಂಟೆ ಬಿಫೋರ್ ಇದ್ದೆ.
ಒಂದು ಗಂಟೆ ಓಲ್ ಪತ್ತೆರಡು ಗಂಟೆ, ಕಾಲು ಗಂಟೆ ದುಂಬುಲ್ಲ.
ಹತ್ರ
ಸೊ ಆಲ್ the best, ಚೆನ್ನಾಗಿ ಮಾಡು, ಜಯಶಾಲಿಯಾಗಿ ಗೆದ್ದು ವಿಜಯ ಪತಾಕೆಯನ್ನು ಸಾರು.
ಏನು ಒಂದಾ?
ಸೊ ಇಲ್ಲಿ ಪ್ರಿಪೇರ್ ಆಗ್ತಿದ್ದಾಳೆ, ಅಲ್ಲೂ ಮೊಬೈಲಲ್ಲಿ ಹಿಡ್ಕೊಂಡು. ಏನಣ್ಣ ಪನ್ಲ ಸುಮಾರು ದಿನ ಆತನತ್ತ
ಏನು ಪನ್ಪುನಿ ಏನು ಪನ್ಪುನಿ ದಾಲ ಪನ್ ಎಂತ ಹೇಳುದಿಲ್ಲ.
ಕನ್ನಡ ಹೇಗನ್ಸ್ತು?
ಚಳಿ.
ಸದಾ ಹೌದು, ಸಾಧಾರಣ ಒಂದು ಗಂಟೆಯಿಂದ ವೇಟ್ ಮಾಡ್ತಿದ್ದೇವೆ.
ಹ್ಮ್ ಅಷ್ಟು ವೇಟ್ ಮಾಡಿದಕ್ಕಾದ್ರೂ ಸಿಕ್ಕಿದ್ರೆ ಸಾಕು.
ದೇವ್ರ ಹತ್ರ ಬೇಡ್ಕೊಂಡು ನೋಡಿ, ಅವಳು ಗಂಧೆಲ್ಲ ಹಾಕೊಂಡು ಬಂದಿದ್ದಾಳೆ ಕೊರಗಜ್ಜನ ಹತ್ರ ಬೇಡ್ಕೊಂಡು. ಈ ಇದಾದ ಬಂದ್ಪ ಯಾನ್ ಬೇಡ ಮಿನ್ಬಿಡು ಪೂಜೆ ಸಮೇತ ಬೇಡ ಅಂತ ಅಲ್ಲಿ ಪಾಪ ರೆಂಟ್ ಕಟ್ಟಿದ ಬಂಕ. ಒಳ್ಳೆ ಮಾಡಿ ಇಂಟರ್ವ್ಯೂ ಕೊಡು. ಬಟ್ ಪ್ಲೇಸ್ ಮಾತ್ರ ಚಂದ ಉಂಟು. vaishu ಇಲ್ಲಿ ಕೆಲಸ ಸಿಕ್ಕಿದ್ರೆ ನಂಗೆ ಇಲ್ಲಿ ಕಾಫಿ ತೆಗ್ಸಿ ಕೊಡ್ತಾಳಂತೆ.
ಹ್ಮ್ ರಡ್ಡು ದಿನ ಹಿಂದಿ ಕಲ್ತೆ ಅವೊಂಜಿ ಕಾನ್ಫಿಡೆಂಟ್.
ಓ ಪಾಪ ಇವಳಿಗೆ ಕನ್ನಡದವ್ರು ಬೇಕಿತ್ತು, ಇಲ್ಲಿ ಒಂದೇ ಒಂದು ನರಪಿಳ್ಳೆ ಇಲ್ಲ ಕನ್ನಡದವರು. ಬರೀ ಇಂಗ್ಲಿ ಇಂಗ್ಲೀಷ್ ಆದರೂ ಓಕೆ ಬಿಡಿ, ಹಿಂದಿ ಮಾತಾಡ್ತಿದ್ದಾರೆ.
ಹ್ಮ್ ಅದೇ ಪ್ರಾಬ್ಲಮ್ ಆಯ್ತು.
ಪಾಪ ಪಾಪ ಇವಳು ಫುಲ್ ಟೆನ್ಷನಲ್ಲಿದ್ದಾಳೆ. ಇವಳು ಅದಕ್ಕೆ ಹೇಳ್ತಿದ್ದಾಳೆ ಇವಳು ಕನ್ನಡ ಹೇಳಿಕೊಡ್ತಾಳಂತೆ. ಅಲ್ಪ ಮಿರರ್ ಉಂಡಿಯ ಪಿರಡು ಇದು ಜನಿತ ತುಯ್ನಿ.
ಹ್ಮ್ ತೂತು ಜನ
ಸೊ ಇಲ್ಲೆಲ್ಲ ಸಾರಿ ಉಂಟು. ಹಾಂ,
ನನ್ನ ರೀಲ್ಸ್ ತೂರೆ ಕುಲ್ರು ಸೈಯರ್ ಇಜ್ಜ ನನಗೆ.
ಅವಳದ್ದು ಫುಲ್ ಖುಷಿಯಲ್ಲಿದ್ದಾಳಪ್ಪ. ಅವಳಿಗೆ ಸ್ಟೋರೇಜ್ ಇಲ್ಲ ಅಂತ, ಅದಕ್ಕೆ ಕೆಲಸ ಸಿಕ್ತಲ್ವಾ ಅಪ್ನ ಅಪ್ನ ಡಿಲೀಟ್ ಮಾಡ್ತಿದ್ದೆ.
ಓಕೆ ಡನ್. ಪೋತುಜ ಹಾಂ ಪೋಂಡು
ಜಾಲಿ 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 ಅವೇನು ಪನ್ಪರ್ತೇನ ಜಾಲಿ.
ಅವು ಬರ್ಪುಜ
ಅವು ತೋಡತ್ತಾ
ಅಲ್ಲ. ಹ್ಞೂ ಹ್ಞೂ
ಒಂದು. ಹಾಂ, ಸೊ vaishu ಅದು ಬೆಳಿಗ್ಗೆ ಬಂದ್ಲು, ಈಗ ಸಂಜೆ ಹೋಗ್ತಾಳೆ.
ಹ್ಞೂ
ಅವಳು ಯಾಕೆ ಬಂದಿದ್ಲು ಅಂದರೆ ಅವಳಿಗೆ ಇಂಟರ್ವ್ಯೂ ಇತ್ತು, ಅದನ್ನು ಜಯಶಾಲಿಯಾಗಿ ಗೆದ್ದು ಬಂದ್ಲು.
ಹ್ಞೂ
ಮತ್ತೆ ಹೇಳು ನಿನ್ನ ನಿನ್ನ ಎಕ್ಸ್ಪೀರಿಯನ್ಸ್ ಹೇಳು.
ಎಕ್ಸ್ಪೀರಿಯನ್ಸ್ ಇಲ್ಲ, ಚಳಿ ಆಯ್ತಲ್ಲಿ.
ನೀನು ಎಟ್ಟತ್ತದು ಪಾತ್ಯ
ಹಾಂ, ಚಳಿ ಆಯಿತು. ಮತ್ತು ಅಲ್ಲಿಂದ ಬ್ರೌ ಹಾಟ್ ಚಾಕ್ಲೇಟ್ ಕೊಟ್ಟಿದ್ರು, ಒಳ್ಳೆ ಇತ್ತು.
ಹಾಟ್ ಚಾಕ್ಲೇಟ್ ಚಂದ ಇತ್ತದು.
ಹ್ಞೂ
ಅದಂತ ಗೊತ್ತಲ್ಲ, ಅವಳಿಗೆ ಇಂಟರ್ವ್ಯೂ ಕರಿಬೇಕಾದ್ರೆ ನಾವು ಕುಡಿತಿದ್ವಿ ಆಯ್ತು, ಅದು ಬಿಸಿ ಬಿಸಿ ಇತ್ತು,
ಬಿಸಿ ಕೊತ್ಪೆಲದು, ಅದಕ್ಕೆ ಮತ್ತೆ ಇಟ್ಟು ಹೋಯ್ತು.
ಹಾಗೆ ಇಟ್ವಿ. ಅವಳು ಹೇಳಿದ್ಲು, ನಾ ಅವಳಿ ಅವಳನ್ನ ಕರೆದ್ರ ಇಂಟರ್ವ್ಯೂಗೆ, ಅದಕ್ಕೆ ಅವಳು ಹೇಳಿದ್ಲು ನೀನೇ ಕುಡಿ ಅಂತ ಅಂದ್ಲು. ಸರಿ ಅಂತ ನಮ್ಗೆ ಖುಷಿ ಆಯ್ತು, ಎರಡೆರಡು ಕುಡಿಬೋದಲ್ಲ ಅಂತ. ಅವ್ರು ನೋಡಿದ್ರೆ ನನ್ನ ಕರೆದು ಅವಳ ಬದಿ ಕೂರಿಸಿದ, ಅವಳಿಗೆ ಇಂಟರ್ವ್ಯೂ ತಗೊಳ್ತಿರ್ಬೇಕಾದ್ರೆ. ನಂಗಂದ್ರೆ ಅವಳು ನನ್ನ ಮುಂದೆ ಇದ್ರೆ ಬೆಬ್ಬೆ ಅಂತಾಳೆ ಅಂತ ಗೊತ್ತುಂಟಾ, ಅದಕ್ಕೆ ಅವಳ ಹತ್ರ ಹೋಗಿರ್ಲಿಲ್ಲ. ಆಮೇಲೆ ಎಂಚಂಡೆ ಅಂಬತ್ತು ಕುಲ್ಲಿನ
ಹೆಂಗೆ ದಾಲ ಅನ್ಸುದು ಹೆಂಗೆ ಅಗಲ್ನೊಟ್ಟು ಪಾತ್ರ ನಂಗೆ ಅವರೊಟ್ಟಿಗೆ ಮಾತಾಡಬೇಕಾದ್ರೆ ಸ್ವಲ್ಪ ಹೆದರಿಕೆ ಇತ್ತು.
ನಂಗೆ ಅದು ಬಟ್ ಚೆನ್ನಾಗಿ ಚೆನ್ನಾಗಾಯ್ತು ಇಂಟರ್ವ್ಯೂ ಆತಾ, ಒಳ್ಳೆ ಇತ್ತು, ಕಂಪನಿ ಸಹ ಚೆನ್ನಾಗಿತ್ತು.
ಒಳ್ಳೆ ಇದ್ದಿದ್ರು. ಹ್ಞೂ ಹ್ಞೂ
ಅವರಿಬ್ಬರು ಯಾರು ಬಾಸ್ ಇಬ್ಬರು ಇದ್ದರು.
ಹಾಂ, ಮೂರು ಜನ ಇತ್ತೀನಿ.
ಅವನಿನ್ನ ಹೆಡ್ ಅಗಲಿರ್ವೇರ್ ಮೇನ್ ಅಂತ ಅವರು ಇರಲಿ.
ಹಾಂ, ಅಗಲು ಇಪ್ಪಡ ಅಲ್ಲಿ ಇತ್ತಿರತ್ತ ಅಲ್ಲಿ.
ಹಾಂ, ಅವ್ರು ಮೂರು ಜನ ಸಹ ಚೆನ್ನಾಗಿದ್ರು, ಒಳ್ಳೆ ಮಾತಾಡಿದ್ರು ಆ್ಯಕ್ಚುಲಿ. ಅಂದರೆ ಇವಳನ್ನ ಫುಲ್ ಕಂಫರ್ಟ್ ಮಾಡಿದ್ರು.
ಹಾಂ
ಒಂದೊಂದು ಕೈ ಪತ್ತೆ ಕೈ ಬೇನೆ ಒಂದೊಂದು ಪಸ್
ಹ್ಞೂ ಕ್ಯಾಮ್ರಾ ಅಲ್ಲ, ನನಗೆ ತುಂಬ ಹೆದರಿಕೆ ಇತ್ತು ಆಯಿತಾ. ಅಂದರೆ ನಾನು ಇಷ್ಟು ತನಕ ಇಂಟರ್ವ್ಯೂ ಫೇಸ್ ಮಾಡಿರಲಿಲ್ಲ, ಸೊ ನಂಗೆ ಹೆದರಿಕೆ ಇತ್ತು.
ಹೌದು ಹೌದು. ನ ನಂಗೆ ಅದೊಂದು ಹೆದರಿಕೆ ಇತ್ತು, ಎಲ್ಲಿ ಇವಳು ಬೆಬ್ಬೆಬ್ಬೆ ಅಂತಾಳಂತ.
ಸೊ ಅವರು
ಅಂದ್ರೆ ಅವಳಿಗೆ ಕ್ವಶನ್ ಕೇಳ್ತಿರ್ಬೇಕಾದ್ರೆ ಅಂದರೆ ನಾವು ಫುಲ್ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ದು. ನಾನು ನನ್ನ ನನ್ನ ಬಾಯಲ್ಲೆಲ್ಲ ಆನ್ಸರ್ಸ್ ಬರ್ತುಂಟು, ಅಲ್ಲಿ ಗಟ್ಟಿ ಹೇಳುವಾಗೆ ಸಹ ಇಲ್ಲಲ್ಲ. ಬಟ್ ಚೆನ್ನಾಗಾಯಿತು.
ಹ್ಞೂ
ಹೋದಕ್ಕೊಂದು ಧರ್ಮಕ್ಕೊಂದು ಕಾಫಿ ಸಹ ಕೊಟ್ಟರು, ಕುಡ್ಕೊಂಡು ಬಂದ್ವಿ.
ಹ್ಞೂ ಒಳ್ಳೆ ಇದಿತ್ತು.
ಊಟ ಆಗಿಲ್ಲ ಇನ್ನು, ಎರಡೂವರೆ ಆಯಿತು. ಒಂದು ಹನ್ನೊಂದು ಗಂಟೆಗೆ ಮನೆಯಿಂದ ಹೊರಟಿದ್ವಿ ನಾವು, ಇವಾಗ ಬಂದಿದ್ದೆ ಎರಡೂವರೆಗೆ.
ಹ್ಞೂ
ಬಂದು ಎಲ್ರಿಗೂ ಕಾಲ್ ಮಾಡಿ ಹೇಳೋದಾಯಿತು, ಕೆಲಸ ಆಯಿತು ಕೆಲಸ ಆಯಿತು ಕೆಲಸ ಆಯಿತು ಅಂತ. ಇನ್ನೊಂದು ಹತ್ತು ದಿನ ಇವಳು ಇಲ್ಲೇ ಬಂದಿರ್ತಾಳೆ, ಇನ್ನು ಡೈಲಿ ವ್ಲಾಗ್ ಮಾಡ್ಬೋದು.
ದಾನಿದೆ ಕೆಲವರು ಅದು ಹೇಳಿ ನನ್ನ ತೂಪಿಲ ಕೆಜ್ಜ ಅಂದ.
ನಂಗೆ ಅಂದ್ ಅದೆಂತ ಗೊತ್ತುಂಟ, ನಾವು ಒಬ್ಬಳೇ ಇದ್ನಲ್ವಾ, ಅಂದರೆ ಪಾರ್ಟ್ನರ್ ಇರ್ತಿರ್ಲಿಲ್ಲ ಅಷ್ಟು ವೀಡಿಯೋಸ್ ಮಾಡಲಿಕ್ಕೆ. ಇನ್ನು ಸಿಕ್ಕಿದ್ಲು, ಇನ್ನು ಎಂತ ಹುಡಿ ಆಗ್ತದೆ, ಬೆಂಗಳೂರು ಹುಡಿ ಮಾಡ್ತೀವಿ.
ಹ್ಞೂ
ಅವಳು ಪಾಪ ನಮ್ಮ ಜೊತೆ ಇರ್ತಾರಲ್ಲ ಪೂಜೆ, ನಂಗೆ ಅವ್ರದ್ದೇ ಟೆನ್ಷನ್ ಆಗ್ತದೆ. ಅವಳು ಪಾಪ ಬ ಎಂತ ಬಡವಿ ಆಗ್ತಾರೆ.
ಅಲ್ಲಿ ಬಕ ಅಲ್ಲೆಲ್ಲ ಅಲ್ಲೊಟ್ಟು ಲಡೆ ಮಲ್ತಕ ಎನ್ನೊಟ್ಲ ಲಡೆ ಮಲ್ಪೊಳ ತಾನೆ.
ಸೊ vaishu ಬಂದು ಆಯ್ತು, ಇವಾಗ ನಾವು ಊಟ ಮಾಡಬೇಕು. ಇಂಟರ್ವ್ಯೂ ಸಹ ಮುಗೀತು, ಇವಾಗ ಹೊಟ್ಟೆ ತುಂಬ ಊಟ ಮಾಡಿ ಅವಳು ನಂಗೀಗ ರಸಮಲೈ ತೆಗ್ಸಿ ಕೊಡ್ತಾಳಂತೆ.
ಹ್ಞೂ ಇನ್ನು ಸಂಜೆ ಹೋಗುದು. ಏರ್ ಬನ್ನಿ.
ಈಯೇ ಬನ್ನಿ ದಿತ್ಕೊರ್ ಪೂಜಾನ ಆರ್ಡರ್ ಆರ್ಡರ್ ಪಡ್ಗ
ಹಾಂ, ಓಲ್ ಸಿಕ್ಕುಂಡು ಮೂಲು ಓಲ ಅಂಗಡಿ ಇಜ್ಜಿ ಕಮ್ಮಿ ಇಲ್ಲ ಆಯ್ತಲ್ಲ.
ಆರ್ಡರ್ ಪಡ್ಗ.
ಹ್ಞೂ
ನಂಗೆ vaishu ತೆಗ್ಸಿ ಕೊಡ್ತಾಳೆ, ನಾನು ಅದನ್ನ ವೀಡಿಯೋ ಮಾಡ್ತೀನಿ.
ಹ್ಞೂ
ಅವಳು ತೆಗ್ಸಿ ಕೊಡಲಿಲ್ಲ ಅಂದರೆ ವೀಡಿಯೋ ಮಾಡೋದಿಲ್ಲ.
ಮಲ್ಲ ಚಾಲವಿ.
ಸೊ ವೀಡಿಯೋದಲ್ಲಿ ಗೊತ್ತಾಗ್ತದೆ ಅವಳು ನಂಗೆ ಕೊಟ್ಲಾ ಇಲ್ವಾ ಅಂತ.
ಹ್ಞೂ
ಇವಾಗ ಊಟ ಮಾಡ್ತಿರ್ತೀವಿ, ಅಲ್ಲಿ ತನಕ ಆರ್ಡ್ರ್ ಹಾಕಿರ್ತೀವಿ, ಆರ್ಡ್ರ್ ಸಹ ಬರ್ತದಲ್ಲ, ಊಟ ಸಹ ಮುಗಿಸಿ ಅದನ್ನ ತಿಂದು ಆಮೇಲೆ ಸ್ವಲ್ಪ ಹೊತ್ತು ಮಲಗಿ ನೈಟ್ ಇವಳು ಹೋಗ್ತಾಳೆ.
ಹ್ಞೂ ನೈಟ್ ನೈಟ್ ಬೈ ಅದ ಎರಡು ಮಗ ಎರಡು ಮಾರೆ.
ಎರಡು ಮಾರೆ.
ಹ್ಞೂ
ಸೊ ನೈಟ್ ಹೋಗ್ತಾಳೆ.
ಹ್ಞೂ
ಒಂದು ದಿನದ ಜರ್ನಿ ಬಂದಕ್ಕೆ ಸಾರ್ಥಕ ಆಯಿತು.
ಡನ್.
ನಂಗೆ ನಂಗೆ ಖುಷಿ ಆಗ್ತುಂಟು.
ಎಂಕ್ ಅವೇ ಇತ್ತೀರ್ ಪಂಡ ಬತ್ತುನತ್ತ ನಾನು ಇಲ್ಲ ಪೋದು ಎಂಕ್ ಆತು ಜನ ಪಂಡ ಈ ಪೋಯ್ ನಿನಗೆ ಬಕ್ಕ ಅವು ಏನಕ್ಕೆ ಒಂದೇನಕ್ಕೆ ಅಂದ್ರೆ ಬಕ್ಕ ಸಾವಿರ ಕ್ವಶನ್ ಆಪುಂಡು.
ಆ್ಯಕ್ಚುಲಿ ಅಲ್ಲಿ ಅವರು ಮಾತಾಡ್ತಿರ್ಬೇಕಾದ್ರೆ ನೀನು ಸೆಲೆಕ್ಟೆಡ್ ಅಂತ ವರ್ಡ್ ಯೂಸ್ ಮಾಡಿಲ್ಲ ಅವರು.
ಹ್ಞೂ
ಅವ್ರಂದರೆ ಇನ್ನು ನೆಕ್ಸ್ಟ್ ಜಾಯ್ನಿಂಗ್ ಇರುತ್ತೆ ಹಾಗೀಗೆ ಅಂತಿದ್ದಾರಾ ಅಂದರೆ ನಂಗೆ ಗೊತ್ತಾಯ್ತು ಕನ್ಫರ್ಮ್ ಆದ್ಲು ಅಂತ.
ಬಕ್ಕ ಆಗ್ಲು ಪಂಡೇರ ಆಗ್ಲ ಆಗ್ಲ ಅಕ್ಕ ಇತ್ತರತ.
ನನಗಂತೂ ಹ್ಞೂ
ಹಾಂ, ಆಗ್ಲು ಪಂಡೇರತ್ತ ನಮ್ಮ ಕಡೆಯಿಂದ ಓಕೆ ಸಮಥಿಂಗ್.
ಓಕೆ ಲಾಸ್ಟ್ ನಮಗೆ ಫುಲ್ ಕಣ್ಣಲ್ಲೆಲ್ಲ ನೀರು ತುಂಬಿಕೊಂಡಿದ್ದೈತೆ, ಅಯ್ಯೋ vaishu ಕೆಲಸ ಸಿಕ್ತು ಅಂತ.
ಯಾನ್ ನಾನು ಇವಳ ನೋಡಲೇ ಇಲ್ಲ, ಅವಳ ನೋಡಿದ್ರೆ ನಂಗೆ ನಗು ಬರ್ತದೆ.
ಆಮೇಲೆ ಅಮ್ಮಂಗೆ ಕಾಲ್ ಮಾಡಿ ಹೇಳ್ದೆ ನಾನು. ಫಸ್ಟ್ ಮಾಮಂಗೆ ಕಾಲ್ ಮಾಡಿ ಹೇಳಿದೆ vaishu ಕೆಲಸ ಆಯಿತು ಅಂತ. ಮತ್ತು ಅಮ್ಮಂಗೆ ಕಾಲ್ ಮಾಡಿ ಹೇಳಿದೆ. ಅದಕ್ಕೆ ಅಮ್ಮ ಹೇಳೋದು, ಆಯ್ತು ಅವಳಿಗೆ ಕೆಲಸ ಸಿಕ್ತಲ್ಲ, ನೀನು ಇನ್ನು ಬೆಂಗಳೂರು ಊರಿಗೆ ಬಾ ಅಂತ.
ಅಮ್ಮ ಅಂಚನೆ ಬನ್ನಿ ಅಲ್ಲೇ ಬೇಲೆನ ತೀಬಲ ಅವ್ರಿಗೆ ಗೊತ್ತುಂಟು ನಾವಿಬ್ರು ಒಟ್ಟಿಗೆ ಇದ್ರೆ ಅಂದ್ರೆ ಫುಲ್ ಎಂತ ಉಲ್ಟಾ ಪುಲ್ಟಾ ಮಾಡಿ ಆಗ್ತದೆ ಎಲ್ಲದನ್ನು ಅಂತ.
ಹ್ಮ್
ಅಂತೂ ಆಯ್ತು.
ಡನ್.
ಅವಳ ಅಮ್ಮನ ರಿಯಾಕ್ಷನ್ ಮತ್ತೆ ಚೆನ್ನಾಗಿತ್ತು.
ಅಲ್ಲೇ ಇರುವಂತೆ ಆಯ್ತು ಅಂದೆ.
ಕೆಲಸ ಆಯ್ತು ಅಂದ್ಲು. ನಾನು ಫುಲ್ ಎಕ್ಸೈಟ್ಮೆಂಟಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಹೋದ್ನಾ, ಇವಳು ಹೇಳ್ತಿದ್ದಾಳಲ್ಲ ಅಮ್ಮನಿಗಂತ. ಅವಳಮ್ಮ ಹಾಂ ಆಯ್ತಾ ಅಲ್ಲೇ ಇರು ಅಂತ ರಿಯಾಕ್ಷನ್ ಇಲ್ಲ.
ಹ್ಮ್
ಬಕೆರೆ ಮತ್ತೆ ಪಂಡ ಅಣ್ಣಂಗೆಲ್ಲ ಹೇಳಿದ್ದು ಹೇಳಿದ್ದು.
ಓಕೆ ಬಕ ಅಣ್ಣಂಗೆ ಫ್ರೆಂಡ್ಸಿಗೆ
ಸೊ ಇಲ್ಲಿಗೆ ಇದಾದ್ಮೇಲೆ ಅದೇ ರಸಮಲೈದೊಂದು ವಿಡಿಯೋ ಹಾಕ್ತೀವಿ ಆಯ್ತಾ.
ಡನ್. ಸರಿ, ಬಾಯ್ ಬಾಯ್. ಪಿಜ್ಜಾದಲ್ಲೂ ಪಿಜ್ಜಾ
ವೈಶುದ್ ಪಾರ್ಟಿ ಮರ್ಲದೆ.
ಫಸಲ
ಬಟ್ ಅವಳು ವೆಜ್ ಅಂತೆ, ಸೊ ವೆಜ್ ಪಿಜ್ಜಾ ಹಾಕಿದ್ವಿ.
ವೆಜ್ ಮಶ್ರೂಮ್ ಅದಾ?
ಹಾಂ
ಹಾಂ, ಈ ಓಪನ್ ಮಾಡ್ಬೋದೆ.
ಲಕ್ಕೆ ಮಲ್ಪ
ಎನ್ನ ಕೈ ಏತ್ ಕಪ್ಪು ನಂದಿಟ್ಟು ಗೊತ್ತಾಗ್ತದೆ. ಡಿಂಟಿಗೆ ಡಿಂಟಿಗೆ ಡಿನ್.
ಠಡಾ ಒಂದಿನ ಚಿಕನ್ ಪಂದ್ಯನ ತಿನ್ಲ.
ಒಂದು ಫೋಟೋ ಫೋಟೋ ಎಂಚೆತ್ತುಂಡೆ ಪೊರ್ಲಿತ್ತುಂಡು.
ಅದು ಮಳೆ ಅಲ್ವಾ, ಎಲ್ಲ ಜಾರಿ ಜಾರಿ ಈಚೆ ಬಂದಿದ್ದು.
ಒಂಜಿ ಅಂಚಿ ಇಂಚಿ ಪಾಡು. ಹಾಂ, ಒಂದಿಟ್ಟು ಒಂದಿಟ್ಟು ಕಮ್ಮಿ ಉಂಟು. ಏ ಒಂದು ಒಂದು ಜಾಸ್ತಿ ಉಂಟು.
ನಟ ಮಧ್ಯದಿಲ್ಲ ರಗಲೆ ಹೆಚ್ಚು.
ಒಂದು ದಂಡ రెండు.
ಅವಳಿಗೆ ಕೆಲಸ ಸಿಕ್ಕಿದ ಖುಷಿಯಲ್ಲಿ ಪಾರ್ಟಿ ಕೊಡಿಸ್ತಿದ್ದಾಳೆ ಆಯ್ತಾ. ಐಸ್ ಐಸ್ ಕ್ರೀಮ್ ಮತ್ತೆ ಇದು ಮಾಡುವಂತ ಅಂದ್ಕೊಂಡ್ವಿ, ಮತ್ತೆ ಬೇಡ ಅಂತ ಪಿಜ್ಜಾ ಆರ್ಡರ್ ಹಾಕಿದ್ವಿ. ಅದು ನೋಡಿ ಫೋಟೋ. ಫೈನಲಿ vaishu ಹೋಗ್ತಿದ್ದಾಳೆ ಕೊನೆಗೂ. ನಟ್ಟೆ ಉಂಟು ಅದು ಒಂದು
ಏನೋ ಇಂಚ ಮೋಣೆ వచ్చಾತ.
ಸೊ ಇವಾಗ ಹೋಗ್ತಿದ್ದಾಳೆ, ಹೊರಡ್ತಿದ್ದಾಳೆ. ಇನ್ನೊಂದು ಹತ್ತು ಹದಿನೈದು ದಿನ ಬಿಟ್ಟು ಪುನಃ ರಿಟರ್ನ್ ಬರ್ತಾಳೆ. Happy journey.
Thank you.
ಹ್ಮ್ ಆಯ್ತು, ಬಂದ ಕೆಲ್ಸನೂ ಸಾರ್ಥಕತೆ ಆಯ್ತು, ಸಾರ್ಥಕ ಆಯ್ತು. ಈಗ ಹೋಗ್ಬೇಕು.
ಬಸ್ ಪೋಯ್ಬೇಕು ಹೆಂಗೆ ಕಪ್ಪು ತೋಜುವ
ಹೆಚ್ಚು ಬಲ್ದು ಬರೋದುಂಟು.
ಲೈಟ್ ಉಂಟಾ?
ಸೊ ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ like, share and subscribe. Thank you for watching. Bye.